ರಾಜಪ್ಪಾಜಿ ಪತ್ ಕುಗೇನಿ, ಇಲ್ಲಿ ಸಿದ್ದಪ್ಪಾಜಿ ಪತ್ ಕುಗೇನಿ, ದೊಡ್ಡಮ್ಮ ಪತ್ ಕುಗೇನಿ, ಚೆನ್ನಾಜಮ್ಮನವ್ರ ಪತ್ ಕುಗೇನಿ, ಲಾಲ್ಬೆಟ್ ನಿರ್ವಾಣ ಚೆನ್ನಪ್ಪಾಜಿ ಪತ್ ಕರ್ವಾಳಿ ಶಿವನಾನ್ ಗೋವಿಂದ.
ನಮ್ಮ ತಾತ ಮುತ್ತಾತ ನಮ್ಗೆ ಏಳನೇ ತಲೆ ಅವಾಗಿಂದನೂ ಸಿಂಪಲ್ ಆಗಿ ಮಾಡ್ಕೊಂಡ್ ಬರ್ತಿತ್ತು. ಹರಕೆ ಕೋಳಿಗಳು ತತ್ತಿದ್ರು. ಒಂದೊಂದ್ ಕೋಳಿ ಕುಯ್ಕೊಂಡು ಏನೋ ಸಿಂಪಲ್ ಆಗಿ ನೀಲ್ಗಾರಿಗೆ ಎಡೆ ಮಾಡಿ ಮಾಡ್ಕೊಂಡು ಹೋಯ್ತಾ ಇತ್ತು. ಈ ಭಕ್ತಾದಿಗಳಿಗೆಲ್ಲ ಊಟಕ್ಕೆ ಕೊಡುವ ವ್ಯವಸ್ಥೆ ಹಿಂದಿಂದನೂ ಬಂದೈತೆ.
ಇದಕ್ಕೆ ವಿಶೇಷ ಅಂದ್ರೆ ಯಾವಾಗ್ಲೂ ಮಟನ್ನೇ, ಮಟನ್ನು ಚಿಕನ್ನು. ಚೆನ್ನಪ್ಪ ಸ್ವಾಮಿಗೆ ಸ್ವೀಟ್ ಮಾಡ್ತೀವಿ, ಮಂಟೆ ಸ್ವಾಮಿ ಸಿದ್ದಪ್ಪಾಜಿಗೆ ಮಟನ್ ಮಾಡ್ತೀವಿ.
ಯಾವುದೇ ಹರಕೆ ಮಾಡ್ಕೊಂಡ್ರು ನಮ್ಮ ದೇವಸ್ಥಾನಕ್ಕೆ ಹಣ್ಣು, ಕಾಯಿ, ಕಡಲೆಪುರಿ ಮತ್ತೆ ಬಾಳೆಹಣ್ಣು ಇಷ್ಟನ್ನು ತಗೊಂಡ್ ಬಂದು ಆ ಭಗವಂತನಿಗೆ ಪೂಜೆ ಭಗವಂತನಿಗೆ ಪೂಜೆ ಕೊಟ್ಟು ಐನೂರ ಹತ್ರ ಎರಡು ಬಾಳೆಹಣ್ಣಿಗೆ ಕೆಂಪು ಹೂವು ವೈಟ್ ಹೂವು ಎರಡು ಹಾಕೊಂಡು ನಿಮ್ಗೆ ಏನೇ ಕೆಲಸ ಇದ್ರು
ನಮ್ದೇನ್ ಕಾರ್ಯ ಎಲ್ಲ ಗೆದ್ದಿ ಕೊಟ್ರೆ ನೀನು ಬಂದು ಇಲ್ಲಿ ಸನ್ನಿಧಿಲಿ ನಾಲ್ಕು ಜನ ಅನ್ನ ಹಾಕ್ತಿವಿ, ನಾಲ್ಕು ಜನ ಊಟ ಹಾಕ್ತಿವಿ ಅಂತ ಹರಕೆ ಮಾಡ್ಕೋತಾರೆ.
ಸಿದ್ದಪ್ಪಾಜಿ ಅವ್ರಿಗೆ ಮಾಂಸಾಹಾರ ತಿಳ್ಕೊಳ್ಳಿ, ಇದು ಮೇನ್ ಪಾಯಿಂಟು. ಚೆನ್ನಪ್ಪ ಸ್ವಾಮಿ ಅವ್ರಿಗೆ ಸಿಹಿ ಊಟ. ಇವರು ನನ್ನ ಬಂಟ, ನನ್ನ ಸಿದ್ದಪ್ಪಾಜಿ, ಅವ್ರಿಗೆ ಮಾಂಸಾಹಾರ ಮಾಡ್ಬೇಕು, ನಂಗೆ ಸಿಹಿ ಊಟ ಮಾಡಾದ್ಮೇಲೆ ಮಹಾಶಿವರಾತ್ರಿ ದಿನ ಕಂಟಿನ್ಯೂ ಇರ್ಬೇಕು ಅಂದ್ಬಿಟ್ಟು ಅವಾಗ ಇವರು ನಮ್ಮ ಏನು ನಮ್ಮ ಪೂರ್ವಜರೇ ಅವ್ರಿಗೆ ಚೆನ್ನಪ್ಪ ಸ್ವಾಮಿ ಅವ್ರು ಹೇಳ್ದಾಗೆ ಅದು ಕಂಟಿನ್ಯೂ ಸ್ಟಾರ್ಟ್ ಆಯ್ತು.
ನಾವು ಬಂದ್ಮೇಲೆ ಒಂದ್ ಐದಾರು ವರ್ಷ ಮಾಡ್ದೋ, ಅವಾಗ ಯಥೇಚ್ಛಾಗಿ ಕಟ್ಕೊ ಕಟ್ಕೊ ಮಾಡ್ದೋ, ನಾವು ತಂದು ಹಾಕೋದು ಅವರು ತರೋದು. ಇಲ್ಲೇ ನಮ್ ನಮ್ಗೆ ಈ ತರ ಭಾರಿ ಜ್ವರ ನಡೀತು. ಅವಾಗ್ಲೇ ಒಂದ್ ಐನೂರು ಜನ ಗಂಟೆ ಊಟ ನಡೀತಿತ್ತು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಏಳು ತಲೆಮಾರಿಂದ ಮಾಂಸ ಮಾಡ್ಕೊಂಡು ಬಂದಿರುವಂತಹ ಶಿವರಾತ್ರಿ ಟೈಮಲ್ಲಿ ಆ ಊರಿಗೆ ಬಂದಿದ್ದೀನಿ. ಅದು ಕೂಡ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮಂಗಡಹಳ್ಳಿ ಗ್ರಾಮದಲ್ಲಿರುವಂತಹ ಈ ಕ್ಷೇತ್ರದಲ್ಲಿ ಶಿವರಾತ್ರಿ ಟೈಮಲ್ಲಿ ಮಾಂಸ ಮಾಡಿ ಇಡೀ ಊರಿಗೆ ಸುತ್ತಳ್ಳಿಗೆಲ್ಲ ಬಡಿಸುವಂತಹ ಕಾರ್ಯಕ್ರಮ ನೋಡಿ ಮಾಂಸ ತಿಂದು ಶಿವರಾತ್ರಿ ಟೈಮಲ್ಲಿ ಜಾಗರಣೆ ಮಾಡುವಂಥ ವಿಶೇಷ ದೇವಸ್ಥಾನಕ್ಕೆ ನಿಮ್ಮ ಕರ್ಕೊಂಡ್ಬಂದಿದ್ದೀನಿ. ಅದು ಕೂಡ ಇಲ್ಲಿ ಕ್ಷಣದಲ್ಲೇ ಪರಿಹಾರ ಮಾಡುವಂಥ ಬಾಳೆಹಣ್ಣಿನಲ್ಲಿ ನಿಮ್ಮ ವಿಶೇಷತೆಯನ್ನು ತಿಳಿಸಿಕೊಡುವಂಥ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ.
ನಾವು ನೋಡಿರೋ ಪ್ರಕಾರ ಶಿವರಾತ್ರಿ ಟೈಮಲ್ಲಿ ಈ ಅವರೆಕಾಳು ಗೊಜ್ಜು, ಮುದ್ದೆ, ಅನ್ನ ಸಾಂಬಾರು, ಪಾಯಸ, ಬೂಂದಿ ಮತ್ತು ಅವರೆಕಾಳು ಗೊಜ್ಜು, ಹೆಸರುಬೇಳೆ, ಕೋಸಂಬರಿ ಈ ಥರ ಮಾಡ್ತಿರುವಂಥ ಸಂದರ್ಭದಲ್ಲಿ ಈ ಶಿವರಾತ್ರಿ ಟೈಮಲ್ಲೇ ಮಾಂಸ ಮಾಡಿ ದೇವರಿಗೆ ಎಡೆ ಇಟ್ಟು ಬರುವಂಥ ಭಕ್ತಾದಿಗಳಿಗೆ, ಸುತ್ತಮುತ್ತ ಹಳ್ಳಿಯಿಂದ ಬರುವಂಥ ಭಕ್ತಾದಿಗಳಿಗೆಲ್ಲ ಮಾಂಸದ ಊಟವನ್ನು ಬಡಿಸಿ ಮತ್ತು ಶಿವರಾತ್ರಿ ಜಾಗರಣೆಯನ್ನು ಮಾಡುವಂತಹ ಏಕೈಕ ಮಂಗಾಡಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿರುವಂತಹ ಭಕ್ತಾದಿಗಳ ಹತ್ರ, ಹಾಗೆ ಇಲ್ಲಿರುವಂತಹ ಅರ್ಚಕರ ಹತ್ರ, ಈ ಊರಿನ ಗ್ರಾಮಸ್ಥರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಇದರ ವಿಶೇಷತೆ ಯಾವಾಗಿಂದ ಮಾಡ್ತಾ ಇದ್ದಾರೆ ಇದನ್ನು, ಅದು ಶಿವರಾತ್ರಿ ಟೈಮಲ್ಲೇ ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಇದು ಯಾವಾಗಿಂದ ನಡ್ಕೊ ಬಂದಿದೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ.
ನಮಸ್ಕಾರ ಬುದ್ಧಿ.
ಹಾ ನಮಸ್ಕಾರ ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬೆಟ್ಟದಪ್ಪ ಅಂತ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಾವು ಈಗ ಒಂದು ಒಂದ್ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದೀವಿ.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಿ.
ನಮ್
ಅಂದ್ರೆ ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಮಾಂಸ ಮಾಡ್ಬೇಕು ಅನ್ನೋದು ಯಾವಾಗಿಂದ ಬಂತು ಈ ಪದ್ಧತಿ ಅಂತ?
ಇದು ಪ್ರತಿ ಶಿವರಾತ್ರಿಯಲ್ಲೂ ಬಂದೈತೆ.
ಹ್ಮ್
ನಮ್ಮ ತಾತ ಮುತ್ತಾತ ನಮ್ಗೆ ಏಳನೇ ತಲೆ ಅವಾಗಿಂದನೂ ಸಿಂಪಲ್ ಆಗಿ ಮಾಡ್ಕೊಂಡ್ ಬರ್ತಿತ್ತು.
ಹ್ಮ್
ಅರ್ಕೆ ಕೋಳಿಗಳು ತತ್ತಿದ್ರು, ಒಂದೊಂದ್ ಕೋಳಿ ಕುಯ್ಕೊಂಡು ಏನೋ ಸಿಂಪಲ್ ಆಗಿ ನೀಲ್ಗಾರಿಗೆ ಎಡೆ ಮಾಡಿ ಮಾಡ್ಕೊಂಡು ಹೋಯ್ತಾ ಇತ್ತು. ನಮ್ದು ಚೆನ್ನಪ್ಪ ಸ್ವಾಮಿ ದೇವಸ್ಥಾನ, ಹಿಂದಗಡೆ ಸಿದ್ದಪ್ಪಾಜಿ ದೇವಸ್ಥಾನ ಐತೆ.
ಹಾ
ಚೆನ್ನಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಏನಿದ್ರು ಚಕ್ಬನ್ನ, ರಸಾಯನ, ಬೆಲ್ದನ ಸಿಹಿ ಅಲ್ಲಿ.
ಹ್ಮ್
ಹಿಂದಗಡೆ ಯಾವ ಅರ್ಕೆಗಳು ಕೋಳಿ ಒಳ್ಳೇದಾದ್ರೆ ಅರ್ಕೆ ಮಾಡ್ಕೊಂಡು ಕೋಳಿನೋ ಮರಿನೋ ಏನೋ ಅರ್ಕೆ ಮಾಡ್ಕೊಂಡು ಭಕ್ತಾದಿಗಳು ತಂತಾರೆ.
ಹ್ಮ್ ಹ್ಮ್
ಅದನ್ನ ಹಿಂದಗಡೆ ಮಾಡಿ ಹಿಂದಗಡೆ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಎಡೆ ಮಾಡಿ ತೇರ್ತಾಕಿ ಭಕ್ ನೀಲ್ಗಾರಿಗೆ ಎಡೆ ಕೊಟ್ಟು ತೇರ್ತಾಕಿ ಭಕ್ತಾದಿಗಳಿಗೆಲ್ಲ ಊಟಕ್ಕೆ ಕೊಡುವ ವ್ಯವಸ್ಥೆ ಹಿಂದಿಂದನೂ ಬಂದೈತೆ.
ಹ್ಮ್ ಹ್ಮ್
ಇತ್ತೀಚೆಗೆ ಈಗ ಒಂದು ಒಂದು ಐದಾರು ವರ್ಷದಿಂದ ಈಚೆಗೆ ಅತಿಯಾದ ಒಂದು ಹತ್ತು ಸಾವಿರ ಜನಸಂಖ್ಯೆಯಲ್ಲಿ ಬಂದು ಊಟ ಮಾಡುವಂತ ಪದ್ಧತಿ ಬಂತು.
ಹಾ
ಮರಿಗಳೆಲ್ಲ ಅರ್ಕೆ ಮಾಡ್ಕೊಂಡು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಮರಿಗಳೆಲ್ಲ ಸೇರ್ತವೆ, ಜಾಸ್ತಿನೂ ಬರ್ತವೆ. ಚಿಕನ್ ಬಂದು ಕೋಳಿ ಅದು ಒಂದು ಎರಡೂವರೆ ಕ್ವಿಂಟಾಲು ಮೂರು ಕ್ವಿಂಟಾಲ್ ಅಷ್ಟು ಸೇರ್ತದೆ. ಭಕ್ತಾದಿ ಕ್ವಿಂಟಾಲ್ ಗಟ್ಟಲೆ ಬರ್ತದೆ.
ಕ್ವಿಂಟಲ್ ಗಟ್ಟಲೆ ಬರುತ್ತೆ ಚಿಕನ್. ಹಾ
ಪ್ರತಿಯೊಂದು ದಿನಸಿ ಐಟಮು ಇವು ಎಲ್ಲ ಬರ್ತದೆ.
ಹ್ಮ್
ಹೊರಗಡೆ ಜನ ತಮಿಳ್ನಾಡಿಂದನೂ ಬರ್ತದೆ ನೋಡ್ಬೇಕು ಅಂತ.
ಹಾ
ಎಲ್ಲಾ ಜನನು ಪ್ರಸಾದ ಊಟ ಮಾಡ್ಕೊಂಡು ಹೋಗ್ತಾರೆ. ಆ ಚೆನ್ನಾಗೈತೆ ಎಲ್ಲ.
ಹಾ
ನಾವು ಒಂದ್ ಈ ತರ ಯಾರೋ ಬುದ್ಧಿವಂತರು ಶಿವರಾತ್ರಿಯಲ್ಲಿ ಮಹಾಶಿವರಾತ್ರಿಯಲ್ಲಿ ಮಾಡ್ಬಾರ್ದು, ನಿಮ್ದು ಹಿಂದೂ ಕಾಲದ ಪುರಾಣ ನಿಲ್ಸಿ ಅಂತ ಹೇಳ್ಕೊಂಡು ಆ, ನಾವು ನೋಡುವ ಇದನ್ನ ನಿಲ್ಸ್ಬೇಕು, ಸಿಹಿ ಮಾಡ್ಬಿಟ್ಟು ನಿಲ್ಸ್ಬಿಡುವ ಅಂದ್ಬಿಟ್ಟು ನಿಲ್ಸ್ಬಿಟ್ಟು ಬಂದಂತ ಹರಕೆ ಕೋಳಿಗಳೆಲ್ಲನೂ ಕೌನ್ಸ್ ಹಾಕಿ ಆ ಕತೆ ಜಾಗರಣೆ ಮಾಡ್ತೀವಿ ಪ್ರತಿ ಶಿವರಾತ್ರಿ.
ಹಾ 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 ಹ್ಮ್ ಹ್ಮ್
ಆ ದಾಸಪ್ತ ಇದ್ರವ್ರು ಬರ್ತಿದ್ರು ಆಗ ಕತೆ ಮಾಡೋರು.
ಹ್ಮ್
ಅವರು ಕತೆ ಮಾಡ್ತಾ ಕೂತಿರ್ಬೇಕಾದ್ರೆ ಜನಗಳ ಮೇಲೆ ಹಾರಿ ದೇವಸ್ಥಾನದೊಳಕ್ಕೆ ಹೊಂಟೋಗಿತ್ತು.
ಹ್ಮ್
ಚೆನ್ನಸ್ವಾಮಿ ದೇವಸ್ಥಾನದೊಳಕ್ಕೆ ಆರು ಹೊಂಟೋಗಿತ್ತು ಕೋಳಿ.
ಹಾ
ಆಗ ಹಿಂದಗಡೆ ಸಿದ್ದಪ್ಪಾಜಿಗೆ ಮಾಡ್ಲಿಲ್ಲ ನಾವು, ತಪ್ಪಾಯ್ತು, ಇದು ಅರ್ಕೆ ಮಾಡ್ಕೊಂಡಿದ್ದು ಚೆನ್ನಸ್ವಾಮಿ ದೇವಸ್ಥಾನ ಒಳಕ್ಕೆ ಹೋಯ್ತು ಅಂದ್ರೆ ನಾವು ಸಿದ್ದಪ್ಪಾಜಿಗೆ ಮಾಡ್ಲಿಲ್ಲ, ತಪ್ಪಾಯ್ತು, ನಮ್ಗೇನಾರ ಅನಾನುಕೂಲ ಆಯ್ತದೆ ಅಂತೇಳಿ ನಮ್ಮ ದೊಡ್ಡಪ್ಪರು ಒಬ್ರು ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಈ ಪದ್ಧತಿ ಹಿಂದೂ ತಪ್ಪಿಸ್ಬೇಡ್ದು ಕಂದ್ರು ಮಾಡ್ಬೇಕು ಅಂತೇಳಿ ಅಷ್ಟೊತ್ತಲ್ಲೇ ನೈಟು ಒಂದು ಹನ್ನೆರಡುವರೆ ಒಂದ್ ಗಂಟೆ ಸಮಯ, ಅಷ್ಟೊತ್ತಲ್ಲೇ ಕೂದಿ ಅದನ್ನ ಮನೇಲಿ ಎಡೆ ಮಾಡಿ ದೇವಸ್ಥಾನಕ್ಕೆ ಎಡೆ ಇಟ್ಟು ಆ ಅದ ನೀಲ್ಗಾರಿಗೆ ಬಡಿಸಿ ಆ ಮಿಕ್ಕುದ ಒಂದಷ್ಟು ಜನಕ್ಕೆ ಊಟಕ್ಕೆ ಕೊಟ್ಟು ಆ ಹಿಂದಕ್ಕೆ ಮುಂದಕ್ಕೆ ನಮ್ಗೆ ತೊಂದರೆ ಆಗ್ಬಾರ್ದು ಅಂತ ಭಯ ಬತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಂಟಿನ್ಯೂ ಮಾಡ್ಕೊಂಡ್ ಮಾಡ್ಕೊಂಡು ಹೋಯ್ತಾ ಹೋಯ್ತಾ ಈ ತರ ಜಾಸ್ತಿ ಅಭಿವೃದ್ಧಿ ಆಯ್ತು.
ಹ್ಮ್ ಹ್ಮ್
ಹಿಂಗೆ ಮಾಡ್ಕೊಂಡು ಹೋಯ್ತಾ ಇದೀವಿ ಸರ್.
ಒಟ್ನಲ್ಲಿ ಯಾರು ಹೇಳಿದ್ರು ಶಿವರಾತ್ರಿ ಟೈಮಲ್ಲಿ ಮಾಡಬೇಡಿ ಅಂತ ಹೇಳಿದ್ರು.
ಮಾಡಿ ಮಾಡ್ಬೇಡಿ ಅಂತ ಹೇಳಿದ್ರು.
ಹಾ
ಸಿಹಿ ಮಾಡ್ಕೊಳ್ಳಿ, ಹಿಂದೂ ಕಾಲದ ಬುಡಿ ನೀವು ಮಾಡ್ಬೇಡ್ದು, ಇದು ಮಹಾಶಿವರಾತ್ರಿ ತಪ್ಪಿಸಿ ಅನ್ಕೊಂಡು ಹೇಳಿದ್ರು.
ಹಾ ಹಾ
ಹೇಳಿದ್ರು ಅವ್ರ ಮಾತು ಕೇಳ್ದೋ ತಪ್ಪಿಸ್ತು.
ಹಾ
ಆದ್ರೂ ಕೌಚ್ ಹಾಕಿದ್ದು ಆರಿ ಒಳಗಡೆ ಹೋಗಿ ಇದ್ ಮಾಡ್ತು.
ಹಾ ಹಾ
ಆಗ ನಮ್ಗೆ ಭಯ ಆಯ್ತು, ಹಿಂದಿನ ಪದ್ಧತಿ ಏನು ಮಾಡದೇ ಇದ್ರೆ ನಮ್ಗೆ ಮಕ್ಳಿಗೋ ನಮ್ಗೋ ತೊಂದರೆ ಆಗ್ಬೋದು ಅಂತೇಳಿ ಅದನ್ನೇ ಕಂಟಿನ್ಯೂ ಮಾಡ್ಕೊ ಬಂದು.
ಹ್ಮ್ ಹ್ಮ್ ಅಂದ್ರೆ ಈಗ ಈ ಕೋಳಿ ಈಗ ಟನ್ ಗಟ್ಲೆ ಬರುತ್ತೆ, ಮರಿ ಒಂದು ಹದಿನೈದರಿಂದ ಇಪ್ಪತ್ತ್ ಮೂವತ್ತು ಗಂಟೆ ಬರುತ್ತೆ ಅಂತ ಹೇಳಿದ್ರೆ ಅದನ್ನ ಭಕ್ತಾದಿಗಳೇ ಕೊಡ್ತಾರಾ ಇಲ್ಲ ಅಂದ್ರೆ ನಿಮ್ಮ ಟ್ರಸ್ಟ್ ಕಡೆಯಿಂದ ಮಾಡ್ತೀರಾ ಅಂತ?
ಹೌದು, ಹಾ, ಇಲ್ಲ ಟ್ರಸ್ಟ್ ಕಡೆಯಿಂದ ಏನಿಲ್ಲ, ಎಲ್ಲ ಭಕ್ತಾದಿಗಳ್ದೆ, ಎಲ್ಲ ಭಕ್ತಾದಿಗಳ್ದೆ.
ಎಲ್ಲ ಭಕ್ತಾದಿಗಳು ಕೊಡುವಂಥದ್ದು. ಹಾ
ನಮ್ಮ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ನಮ್ ಪೂಜಾರಪ್ಪ ನಮ್ಗೂ ಒಂದ್ ಒಂದೂವರೆ ಎರಡ್ ಲಕ್ಷ ಅಷ್ಟು ಖರ್ಚಾಗುತ್ತೆ.
ಹಾ ಅಂದ್ರೆ ಭಕ್ತಾದಿಗಳೇ ಕೋಳಿ ಮರಿಗಳೆಲ್ಲ
ಹಾ, ಕೋಳಿ, ಐಟಮು, ಕೋಳಿ ಇವು ಎಲ್ಲ ಭಕ್ತಾದಿಗಳು.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ವಾರ ಪೂಜೆ ಇರುತ್ತೆ, ಇದು ಏನೇನು ಒಳ್ಳೇದಾಗತ್ತೆ ಸರ್ ಇಲ್ಲಿ?
ಹಾ. ಇದು ಪ್ರತಿದಿನ ಪೂಜೆ ಇರುತ್ತೆ. ನಾವು ಬೆಳಗ್ಗೆ ಹೂ ಪೂಜೆ ಅಂತ ಮಾಡ್ತೀವಿ.
ಹ್ಮ್.
ಮಾಡಾದ್ಮೇಲೆ ಬಂದ್ ಬ- ಇಡೀ ಒಂದು ನೈಟು ಇಪ್ಪತ್ನಾಲ್ಕು ಗಂಟೆ ಟವರು ಪೂಜೆನೆ.
ಹ್ಮ್.
ಇಲ್ಲಿ ನಾವು ಮ್, ಜ- ಮೈ ಜನಗಳ ಮೇಲೆ ದೇವ ಬರುತ್ತೆ, ದೇವ ಬಿಡಿಸ್ತೀವಿ.
ಹಾ.
ಆಮೇಲೆ ಮಗುಗೆ ಬಾಲುಗ್ರಹ ಐತೆ, ಬಾಲುಗ್ರಹ ಚೀಟ್ ಕಟ್ತೀವಿ.
ಹಾ. ಹಾ.
ಆಮೇಲೆ ಮಗ್ಳು ಚೀಟ್ ಮಾಡ್ತೀವಿ, ಆಮ್, ತಾತಿ ಇವೆಲ್ಲ ಕಟ್ತೀವಿ.
ಹ್ಮ್. ಹ್ಮ್.
ಜನಕ್ಕೆ ಒಳ್ಳೇದಾಯ್ತದೆ. ಆಮೇಲೆ ಹರಕೆ ಹೊತ್ಕೋತಾರೆ.
ಹ್ಮ್.
ಆ, ಏನೋ ಮದ್ವೆ ನಿಂತೋಗಿತ್ತೋ, ಇಲ್ಲ ಮಕ್ಕಳಾಗಿರ್ಲಿಲ್ವೋ, ಇಲ್ಲ ಮನೇಲಿ ಯಾವ್ದಾದ್ರು ತೊಂದ್ರೆಯೋ, ಇಲ್ಲ ಜಮೀನಿದೋ ಆಗ್ಬಿಟ್ರೆ ಏನೋ ಒಂದ್ ನಾಲ್ಕು ಜನಕ್ಕೆ ಅನುದಾನ ಮಾಡ್ತೀವಿ.
ಹ್ಮ್. ಹ್ಮ್.
ನಮ್ದು ಏನು ಚಿನ್ನ ಇಲ್ಲ, ದುಡ್ಡೇನಿಲ್ಲ, ಅನುದಾನ ಮಾಡ್ತೀವಿ ಅಂತ ಹರಕೆ ಮಾಡ್ಕೊ ಹೋಗ್ತಾರೆ.
ಹ್ಮ್ ಹ್ಮ್. ಹಾ.
ಹಿಂಗೆ ಹಬ್ಬ ಹುಣ್ಣಿಮೆಲ್ ಮಾಡ್ತಾರೆ. ಕೆಲವರು ಜೋರ ಮಾಡೋರು ಬಿಡದಿಂದಲೂ ಮಾಡ್ಕೊಂಡು ಹೋಯ್ತಾರೆ, ಬಿಡದಿಂದಲೂ ಮಾಡ್ಕೊ ಹೋಯ್ತಾರೆ.
ಇಲ್ಲಿ ಹಾ.
ಈ ಶಿವರಾತ್ರಿಯಲ್ಲಂತೂ ಅತಿ ಹೆಚ್ಚಾಗಿ ಮಾಡ್ತೀವಿ.
ಹಾ ಅಂದ್ರೆ ಇನ್- ಇನ್ನೊಂದು ಅಂದ್ರೆ
ಗೌರಿಲೂ ಮಾಡ್ತೀವಿ ನಾವು. ಗೌರಿ ಶಿವರಾತ್ರಿಯಲ್ಲಿ, ಗೌರಿಲಿ ಸಿಂಪಲ್ ಆಗಿ ಮಾಡ್ತೀವಿ, ಇಷ್ಟು ಇದಿಲ್ಲ.
ಗೌರಿ ಹಬ್ಬದಲ್ಲಿ ಹಬ್ಬದ ದಿನನ ಇಲ್ಲ ಅವತ್ತು ಮಟನೆ?
ಗೌರಿ ಹಬ್ಬದಲ್ಲೂ ಮಾಡ್ತೀವಿ. ಹಬ್ಬದ ದಿನನೇ ಮಾಡ್ತೀವಿ. ಅವತ್ತು ಮಟನ್.
ಹಾ ಹಾ ಒಂಥರ ವಿಚಿತ್ರ ಆಚರಣೆ ಇಲ್ಲಿ.
ಹೌದು, ಎಲ್ಲ ಊಟ.
ಆದ್ರೆ ಇನ್ನೊಂದು ಆ, ಇನ್ನು ಇಲ್ಲಿ ಈಗ ನೀವ್ ಹೇಳಿದ್ರಿ ಈಗ ಪ್ರತಿದಿನ ಪೂಜೆ ಇರುತ್ತೆ ಅಂತ, ಯಾವ ಟೈಮಿಂದ ಯಾವ ಟೈಮ್ಗೆ ಇರುತ್ತೆ?
ಹಾ. ಹೌದು. ನಾವು ಬೆಳಗ್ಗೆ ಒಂದು ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ನಾವು ಜ್ಯೋತಿ ಹಚ್ಕೊಂಡು ಹೂ ಪೂಜೆ ಮಾಡ್ಬಿಡ್ತೀವಿ.
ಹ್ಮ್.
ಆಮೇಲೆ ಭಕ್ತಾದಿಗಳು ಬರ್ತಾನೆ ಇರ್ತಾರೆ, ಮಾಡ್ತಾನೆ ಬಂದಾಗೆಲ್ಲ ಮಾಡ್ತಾ ಇರ್ತೀವಿ.
ಹ್ಮ್.
ಅಕಸ್ಮಾತ್ ಬರ್ಲಿಲ್ಲ ಅಂದ್ರೆ ಸಾಯಂಕಾಲ ಪೂಜೆನು ಒಂದ್ ಆರೂವರೆಗೆ ಸೂರ್ಯ ಮುಳುಗೋಷ್ಟ್ರಲ್ಲಿ ಸಾಯಂಕಾಲ ಪೂಜೆನು ಮಾಡಿ ಮುಗಿಸ್ತೀವಿ.
ಅಂದ್ರೆ ಈಗ ಇದ್ರ ಅಡ್ರೆಸ್ ಒಂದ್ಸಲ ನೀವೇ ಹೇಳ್ಬಿಡಿ ಸರ್.
ನಮ್ದು ಇದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಬೆಂಗಳೂರು ಯಾವ ದಕ್ಷಿಣ ಜಿಲ್ಲೆ ಈಗಾಗಿರೋದು ದಕ್ಷಿಣ ಮಂಗಾಡಹಳ್ಳಿ ಗ್ರಾಮ ಇದು.
ಹ್ಮ್. ದಕ್ಷಿಣ ಜಿಲ್ಲೆ. ಹ್ಮ್ ಹ್ಮ್. ಮಂಗಳಹಳ್ಳಿ.
ಮಂಗಾಡಹಳ್ಳಿ ಗ್ರಾಮದಲ್ಲಿ ಮಠ ಅಂತ, ಚೆನ್ನಪ್ಪ ಸ್ವಾಮಿ ಮಠ ಅಂತ ಹೆಸರುವಾಸಿಗೆ.
ಹಾ, ಹಾ.
ಸಿದ್ದಪ್ಪಾಜಿದು ಕೆಲವ್ರಿಗೆ ಗೊತ್ತಿಲ್ಲ, ಇದು ಹಿಂದಿಂದನೂ ಐತೆ, ಚಿಕ್ಕದಾಗೈತೆ ಸಿದ್ದಪ್ಪಾಜಿ ದೇವಸ್ಥಾನ.
ಹ್ಮ್. ಹಾ.
ಚೆನ್ನಪ್ಪ ಸ್ವಾಮಿ ದೇವಸ್ಥಾನ ದೊಡ್ಡದಾಗೈತೆ. ಆದ್ರೆ ಚೆನ್ನಪ್ಪ ಸ್ವಾಮಿ ಸೇವೆ, ಚೆನ್ನಪ್ಪ ಸ್ವಾಮಿ ಸೇವೆ ಅಂತ ರೂಢಿ ಆಗ್ಬಿಟ್ಟೈತೆ.
ಹಾ ಹಾ ಅಂದ್ರೆ ಆ ಚೆನ್ನಪ್ಪಾಜಿಗೆ ಮಾತ್ರ ಸ್ವೀಟ್, ಸಿದ್ದಪ್ಪಾಜಿಗೆ ಖಾರ.
ಸ್ವೀಟು, ಸಿದ್ದಪ್ಪಾಜಿ ಖಾರ.
ಸರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಚೆನ್ನಪ್ಪ ಅಂತ.
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ರಿ ಸರ್?
ನಾವು ಈಗ ನನಗೆ ನಲವತ್ತು ವರ್ಷ, ನಲವತ್ತು ವರ್ಷ ಆಗಿದೆ.
ಹಾ ಸ್ವಲ್ಪ ಜೋರ ಮಾತಾಡಿ.
ನಲವತ್ತು ನಲವತ್ತು ವರ್ಷ ಆಗಿದೆ ಇವಾಗ ಪೂಜೆ ಸ್ಟಾರ್ಟ್ ಮಾಡಿ.
ಹಾ.
ನಮ್ ನಮ್ ತಲೆಯಿಂದ ನಮ್ ತಲೆಯಿಂದನೂ ಸಹ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಪುರ ಹೋಬಳಿ ಅಂತ ಇರುವಂತ ಮಂಗಳಹಳ್ಳಿ ಗ್ರಾಮದಲ್ಲಿ ಶ್ರೀ ಚೆನ್ನಪ್ಪ ಸ್ವಾಮಿ ಮಠದ ವ್ಯವಸ್ಥೆ ಎಲ್ಲಾನು ನಾನು, ನನ್ನ ತಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪತಿರು, ನಮ್ಮ ಮುತ್ತಾತಿರ ಕಾಲದಿಂದನೂ ನಡೆಸ್ಕೊಂಡೇ ಬರ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ಸೋಮವಾರ, ಭಾನುವಾರ, ಶುಕ್ರವಾರ ಹರಕೆ ಕೋಳಿಗಳಿರ್ಬೋದು, ಮಟನ್ ಚಿಕನ್ ಏನು ಇರ್ಬೋದು, ಪ್ರತಿಯೊಂದು ಬಲಿ ಕೊಟ್ಟು ಹರಕೆ ಮಾಡ್ಕೊಂಡಿರುವಂತವ್ರು ಸಾವೆ ಮಾಡ್ಕೊಂಡು ಭಕ್ತಾದಿಗಳು ಬಂದು ಕೈ ಮುಕ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಪ್ರತಿ ವರ್ಷನೂ ನಡೀತಿದೆ. ಅದಲ್ದೇನೆ ಶಿವರಾತ್ರಿ ಅಲ್ದೇನೆ ಬಿಡುದಿಂದಲೂ ಸಹ ನಡೀತಾ ಇರ್ತಾ ಇದೆ ಶಾವೆ ಊಟಗಳು.
ಹ್ಮ್. ಅಂದ್ರೆ ಈಗ ಮಕ್ಳು ಇಲ್ದಿರೋರು ಇಲ್ಲಿ ಬಂದು ಯಾವ ರೀತಿ ಅರ್ಥ ಮಾಡ್ಕೋಬೇಕು?
ಇಲ್ಲಿ ಮಕ್ಳಿಲ್ದೇ ಇರೋರು ಅಂದ್ರೆ ನಮ್ಮ ಅಜ್ಜಿ ಇದ್ರು ಒಬ್ರು, ಹಳೆ ಅಜ್ಜಿ ಇದ್ದಾರೆ, ಒಂದ್ ನೂರು ವರ್ಷ ಆಗಿದೆ.
ಹ್ಮ್. ಹ್ಮ್.
ಆ ಅಜ್ಜಿ ಹತ್ರ ಎಲಡಿಕೆ ಕೊಟ್ಟಿ ಔಷಧಿ ಕೊಡ್ತಿದ್ರು.
ಹ್ಮ್. ಹ್ಮ್.
ಔಷಧಿ ತಕೊಂಡು ಆ, ಒಂದ್ ಮೂರ್ ತಿಂಗಳಿಗೆಲ್ಲ ರಿಸಲ್ಟ್ ಇರ್ತಿತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಭಗವಂತನಿಗೆ ಏನಾಗತ್ತೆ ಅಂದ್ರೆ, ನಮ್ಮ ಅಜ್ಜಿ ಹತ್ರ ಔಷಧಿ ತಗೊಂಡು ಅಲ್ಲಿ ಹೋದ ತಕ್ಷಣ ಭಗವಂತನ ಮುಂದೆಗಡೆ ಕೂತ್ಕೊಂಡು ಏನೋ ಬೇಡ್ಕೊತಿದ್ರು, ನಮ್ ಕೈಲಿ ಏನಾಗ್ತದೆ ಭಗವಂತ, ನಿನ್ಗೆ ಬಂದು ಒಂದ್ ಕೋಳಿನೋ ಕ ಕುರಿನೋ ಬಲಿ ಕೊಡ್ತೀನಿ ಒಳ್ಳೇದಾದ್ರೆ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ಅದಾಗ್ತಿತ್ತು ಬಿಡಿ, ಅದು ದೈವ ಇಚ್ಛೆ ಭಗವಂತನಿಂದ ಅದು ಆಗ್ತಿತ್ತು.
ಹ್ಮ್
ಮೂರು ವರ್ಷ ಬಂದು ಶಿವರಾತ್ರಿ ಇರ್ಬೋದು, ಇಲ್ಲ ಒಂದು ಪಕ್ಷ ಅಂತ ಮಾಡ್ತೀವಿ ನಾವು ವರ್ಷಕ್ಕೊಂದ್ಸರಿ, ಹಿರಿಯವ್ರಿಗೆ ಎಡೆ ಹಾಕೋದು.
ಹ್ಮ್ ಹ್ಮ್ ಹ್ಮ್
ಅದು ನಾವ್ ಒಬ್ರೇ ಮಾಡ್ಕೊಳಲ್ಲ, ನಾವೆಲ್ಲ ಒಟ್ಟಾರೆ ಸೇರಿ ಅಣ್ತಮ್ದಿರ್ ಏನ್ ಪೂಜಾರಿ ಇದ್ದೀವಿ, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಪಕ್ಷ ಜೋರಾಗಿ ಮಾಡ್ತೀವಿ.
ಹ್ಮ್ ಹ್ಮ್
ಅದಕ್ಕೂ ಸಹ ಸೇಮ್ ಇದೇ ತರ ಸೇರುತ್ತೆ.
ಹ್ಮ್ ಹ್ಮ್
ಆ ಪರ್ಸನ್ ಹಿಂಗೆ ನಡೆಯುತ್ತೆ. ಪಕ್ಷನೂ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಜನ ಊಟ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಶಿವ.
ಇಲ್ಲಿ ದೆವ್ವ ಭೂತ ಏನಾರ ಬಂದ್ಬಿಟ್ರೆ ಅವರು ಇಲ್ಲಿ ಬಂದು ಯಾವ ಯಾವ ರೀತಿ ಪದ್ಧತಿಲಿ ಪೂಜೆ ಮಾಡ್ಬೇಕು, ಇಲ್ಲಿ ಏನೋ ಹರಕೆ ಏನೋ ಮಾಡ್ಕೋಬೇಕಾ ಅಂತ?
ಹೌದು, ಇಲ್ಲಿ ಇಲ್ಲ ಇಲ್ಲ ಆತರ ಇಲ್ಲ. ದಿವ್ವದ್ ಏನಾಗುತ್ತೆ ಅಂದ್ರೆ, ನಮ್ಮ ತಾತಿರು ನಮ್ ಚಿಕ್ಕಪ್ತಿರೆಲ್ಲ ದೆವ್ವ ಬಂದಂತ ಟೈಮ್ ನಲ್ಲಿ ಇಲ್ಲಿಗೆ ಯಾರು ಅವರು ದೆವ್ವ ಬಂದಿರೋರ್ನ ಕರ್ಕೊಂಡ್ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಜಡೆಗೆ, ಲೇಡೀಸ್ಗೆ ಜಾಸ್ತಿ ಬರ್ತಿದ್ದು, ಜಡೆಗೆ ಮುಡಿ ಹಾಕಿ ಆ ಜಡೆಗೆ ಕಲ್ ಕಟ್ಟಿ ಎಳ್ಕೊಂಡ್ ಬಂದು ದೇವಸ್ಥಾನ ಮುಂದೆಗಡೆ ಬಿಟ್ರೆ ಅದು ದೆವ್ವ ಕ್ಲಿಯರ್ ಅಲ್ಲಿಗೆ.
ಹ್ಮ್ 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 ಈಗ್ಲೂ ಈಗ್ಲೂ ಆಗುತ್ತೆ ಅದೇ ಪದ್ಧತಿ?
ಇದೆ, ಆ ಪದ್ಧತಿ ಇದೆ.
ಹಾ
ಅಂದ್ರೆ ಅವತ್ತಿ ಒಂದೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಜಾಸ್ತಿ ಇತ್ತದು.
ಹ್ಮ್ ಹ್ಮ್
ಇವತ್ತಿನ ಜನರೇಷನ್ ಇಲ್ಲಿ ಕಮ್ಮಿ ಆಗಿದೆ ಅದು.
ಹ್ಮ್ ಹ್ಮ್
ಅದೆಲ್ಲ ದೆವ್ವ ಗಿವ್ವ ಅಂತ ಏನೆಲ್ಲ ನಾವು ಚಿಕ್ಕವರಿದ್ದಾಗೆ ನೋಡಿದ್ದು ಅಷ್ಟೇ.
ಈ ಕ್ಷೇತ್ರದಲ್ಲಿ ಯಾವ್ಯಾವಾಗ ಯಾವ್ಯಾವ ಟೈಮ್ ಪೂಜೆ ಇರುತ್ತೆ ಬುದ್ಧಿ?
ಇಲ್ಲಿ ಭಗವಂತಂದು ಸೋಮವಾರ, ಶುಕ್ರವಾರ, ಭಾನುವಾರ ಅಂತ ಅಲ್ದೇನೆ ಪ್ರತಿದಿನ ಪ್ರತಿ ಡೇ ಏನ್ ಬರುತ್ತೆ ಆ ಪ್ರತಿ ದಿನನೂ ಹೂವ ಚೇಂಜ್ ಮಾಡಿ ಹೊಸ ಹೂವು ಹಾಕಿ ಪ್ರತಿದಿನ ಮೂರು ದೇವಸ್ಥಾನ ಪೂಜೆ ಮಾಡ್ಲೇಬೇಕು ನಾವು.
ಹ್ಮ್ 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 ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿಗೆ ಈ ಕ್ಷೇತ್ರಕ್ಕೆ ಬರ್ಬೇಕು ಅಂತಂದ್ರೆ ಯಾವ ರೂಟಲ್ಲಿ ಬಂದ್ರೆ ಆ, ಇದಾಗತ್ತೆ? ಬೆಂಗಳೂರಲ್ಲಿ ಬಂದ್ರೆ ಯಾವ ರೂಟಲ್ಲಿ ಬರ್ಬೇಕು ಅಂತ?
ಬೆಂಗಳೂರು ಅಂದ್ರೆ ಸೀದಾ ರಾಮನಗರ, ಚನ್ನಪಟ್ಟಣ, ಶೇರಾ ಹೋಟ್ಲು.
ಹ್ಮ್ ಹ್ಮ್ ಹ್ಮ್
ಚನ್ನಪಟ್ಟಣದಿಂದ ಸಿಗ್ನಲ್ ಸಿಗುತ್ತೆ. ಶೇರಾ ಹೋಟ್ಲು ಲೆಫ್ಟ್ ತಗೊಂಡ ಸ್ಟ್ರೈಟ್ ಒಂದೇ ರೋಡ್.
ಹ್ಮ್
ಅದಾದ ನಂತರ ಹೊಂಗ್ನೂರ್ ಕೆರೆ ಏರಿ ಸಿಗುತ್ತೆ.
ಹ್ಮ್
ಅದಾದ ಮುಂದೆ ಮುಳ್ಳಿಕೆರೆ ಅಂತ ಸಿಗುತ್ತೆ.
ಹ್ಮ್ ಮಂಗಳಹಳ್ಳಿ.
ಆ ಕೆರೆ ದಾಟಿದ್ರೆ ಮಂಗಳಹಳ್ಳಿ. ಹೌದು,
ಈ ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ.
ಹಾಕಿ
ಆಮೇಲೆ ಇನ್ನೊಂದು ಕ್ವಶನ್ ಬುದ್ಧಿ, ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಈಗ ಮನೆ ಕಟ್ಟೋದು ವಿಚಾರವಾಗಿರ್ಲಿ ಅಥವಾ ಇನ್ನೊಂದು ಕಲಸದ ಬಗ್ಗೆ ಆಗಿರ್ಲಿ, ಅವ್ರು ಬಂದು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಯಾವ ರೀತಿ ಹರಕೆಯನ್ನ ಮಾಡ್ಕೋಬೇಕು, ಅವ್ರ ಹರಕೆ ಮಾಡ್ಕೊಂಡಾಗ ಯಾವಾಗ ತೀರಿಸ್ಬೇಕು ಅದನ್ನ ಹೇಳಿ.
ಹೇಳಿ. ಹೌದು, ಇಲ್ಲಿ ಏನಾಗುತ್ತೆ ಅಂದ್ರೆ ಅವರು ಯಾವುದೇ ಹರಕೆ ಮಾಡ್ಕೊಂಡ್ರು ನಮ್ಮ ದೇವಸ್ಥಾನಕ್ಕೆ ಹಣ್ಣು, ಕಾಯಿ, ಕಡಲೆಪುರಿ ಮತ್ತೆ ಬಾಳೆಹಣ್ಣು ಇಷ್ಟನ್ನು ತಗೊಂಡ್ ಬಂದು ಆ ಭಗವಂತನಿಗೆ ಪೂಜೆ ಭಗವಂತನಿಗೆ ಪೂಜೆ ಕೊಟ್ಟು ಐನೂರ ಹತ್ರ ಎರಡು ಬಾಳೆಹಣ್ಣಿಗೆ ಕೆಂಪು ಹೂವು ವೈಟ್ ಹೂವು ಎರಡು ಹಾಕೊಂಡು ನಿಮ್ಗೆ ಏನೇ ಕೆಲಸ ಇದ್ರು ಐನೂರಿಗೆ ಕೊಟ್ಟು ಕೆಂಪು ವೈಟ್ ಹೂವು ಹಾಕೊಂಡು ಬಾಳೆಹಣ್ಣು ಚೇಂಜ್ ಮಾಡ್ಬಿಟ್ಟು ಐನೂರು ಕೊಟ್ರೆ ಐನೂರು ಏನ್ ಎತ್ತಿ ಕೊಡ್ತಾರೆ ನಿಮ್ಗೆ, ಆ ಭಗವಂತನ ಹತ್ರ ಇಟ್ಟು ಏನ್ ಎತ್ತಿ ಕೊಡ್ತಾರೆ ನಿಮ್ಗೆ ಆ ಕೆಲಸ ಆಯ್ತು ಅಂತ.
ಹ್ಮ್ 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 ಹ್ಮ್
ವೈಟ್ ಹೂವು ಬಂದ್ರೆ ಬೇಗ ಆಗುತ್ತೆ, ಕೆಂಪುದು ಬಂದ್ರೆ ಒಂದ್ ತಿಂಗಳಲ್ಲಿ ಆಗೋದು ಎರಡು ತಿಂಗಳಿಗಾಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಆ ಕೆಲಸ ಕಂಟಿನ್ಯೂ ಆಗಿ ಮುಗಿಯುತ್ತೆ ಅವ್ರದ್ದು.
ಹ್ಮ್ ಅಂದ್ರೆ ಈಗ ಈಗ ಮಾಂಸ ಇದು ಶಿವರಾತ್ರಿ ಮಾಡ್ತಾ ಇದ್ರಲ್ಲ, ಗೌರಿ ಹಬ್ಬದಲ್ಲಿ ಕೂಡ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು, ಖಂಡಿತ. ಗೌರಿ ಹಬ್ಬ
ಅದ್- ಅದು ಹೆಂಗೆ ಹಬ್ಬದ ದಿನನೇ ಮಾಡ್ಬೇಕು ಅನ್ನೋದು ಏನಲ್ಲಿ ಯಾವಾಗಿಂದ ಇದು ಉಟ್ಕೋದು ಅಂತ?
ಅದು ನಮ್ಮ ಮುತ್ತಾತರ ಕಾಲದಿಂದನೂ ಬಂದಿದೆ.
ಹಾ
ಅದು ಸುಮಾರು ಒಂದ ನೂರು ವರ್ಷ ಅನ್ಕೊಳ್ಳಿ. ನಮ್ಮ ಅಜ್ಜಿಗೆ ನೂರೈದು ವರ್ಷ ಅನ್ಕೋತೀವಿ ನಾವು ಬುಡ್ಡಿ ಕಂಡ್ ಮಟ್ಟಿಗೆ.
ಹ್ಮ್ ಹ್ಮ್
ನಾವು ನಲ್ವತ್ತು ವರ್ಷ. ಅವರೇ ಹಿಂದಿನ ಕಾಲದಿಂದ ನೋಡೋರು ಇದ್ರೆ ನಾವು ಒಂದ್ ನೂರು ವರ್ಷ ತಗೊಳ್ಳೋಣ.
ಹ್ಮ್
ನೂರು ವರ್ಷದಿಂದನೂ ಸಹ ಆ ಗೌರಿ ಹಬ್ಬದಲ್ಲಿ ನಾವು ಎಡೆ ಮಾಡಿ ಕೋಳಿನೋ ಮರಿನೋ ಕೂದಿ ಎಡೆ ಮಾಡಿ ಭಗವಂತನ ಕೊಟ್ಟಿ ಚೆನ್ನಪ್ಪ ಸ್ವಾಮಿ ಬೆಟ್ಟ ಅಂತಿದೆ ಬೈರ್ಸೆಟ್ಟಲ್ಲಿ ಹತ್ರ ಆಯ್ತಾ. ಇಲ್ಲಿ ಇಷ್ಟೊತ್ತಿಗೆಲ್ಲ ಅಲ್ಲಿ ಇರ್ಬೇಕು ನಾವು. ಅಲ್ಲಿ ಮುಗ್ಸ್ ಬಂದು ತಿರ್ಗಾ ಇಲ್ಲಿ ಮಾಡಿ ಇಲ್ಲಿ ಎಡೆ ಕೊಡ್ಬೇಕು.
ಹಾ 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 ಅಂದ್ರೆ ಮೇನ್ ಇರೋದು ಮ- ಅಲ್ಲಿ
ಇಲ್ಲ, ಬೆಟ್ಟನೂ ಇದೆ. ಚೆನ್ನಪ್ಪ ಸ್ವಾಮಿ ಬೆಟ್ಟದಲ್ಲೂ ಸಹ ನಾವು ಎಡೆ ಕೊಟ್ಟು ಪೂಜೆ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ಭಗವಂತ ಏನ್ ಶ್ರೀ ಚೆನ್ನಪ್ಪ ಸ್ವಾಮಿ ಇದ್ದಾರೆ, ಅವ್ರಿಗೆ ತಳಿಗೆ ಊಟ ಮಾತ್ರ. ಇಲ್ಲಿ ಹಿಂದೆಗಡೆ ಏನಿದೆ ನಮ್ಮ ಚೆನ್ನಪ್ಪ ಸ್ವಾಮಿ ಮಠದ ಹಿಂದೆಗಡೆ ಇದೆಯಲ್ಲ ಸಿದ್ದಪ್ಪಾಜಿ, ಅವ್ರಿಗೆ ಮಾತ್ರ ಮಟನ್ ಚಿಕನ್ ಊಟ.
ಅಂದ್ರೆ ನೀವು ವಂಶ ಪರಂಪರೆಯಿಂದ ಮಾಡ್ಕೊಬರ್ತಿರುವಂತವ್ರು.
ಪರಂಪರೆಯಿಂದನೂ ಬಂದಿದೆ, ಪರಂಪರೆಯಿಂದನೂ ಬಂದಿದೆ.
ಓ, ಇದೇ ಪೂಜೆ ಮಾಡ್ಕೊಬರ್ತಿರುವಂತದ್ದು.
ಇದೇ ಪೂಜೆ ಮಾಡ್ಕೊಂಡೇ ಜೀವನ ಸಾಗಿಸ್ತಾರೆ.
ಹ್ಮ್ ಚೆನ್ನಪ್ಪಾಜಿ ಸಿದ್ದಪ್ಪಾಜಿ ಎರಡು ಎರಡು.
ಹೌದು ಹೌದು.
ಅಂದ್ರೆ ಇದನ್ನ ಮಠ ಅಂತ ಕರೀತಾರಲ್ಲ?
ಮಠ, ಶ್ರೀ ಚೆನ್ನಪ್ಪ ಸ್ವಾಮಿ ಮಠ ಅಂತಾನೆ ಕರೆಯೋದು. ದೊರಗೆ ದೊಡ್ಡವರ ಮಠ ಇದು.
ಹ್ಮ್ ಸರಿ ಸರ್, ಧನ್ಯವಾದಗಳು.
ನಮಸ್ಕಾರ
ಸರ್. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಸರ್ ಸರ್ ಸಂದೀಪ್ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ಸರ್, ಇಲ್ಲಿ ನಾವು ಚೆನ್ನಪ್ಪ ಸ್ವಾಮಿ ಉದ್ಭವ ಆದಿಂದ ನಮ್ಮ ಕರ್ಕೊಂಡ್ ಬಂದವರೇ ಚೆನ್ನಪ್ಪ ಸ್ವಾಮಿ. ನಮ್ಮ ಮುತ್ತಾತ ತಾತಿರೆಲ್ಲಾನು ಚೆನ್ನಪ್ಪ ಸ್ವಾಮಿನೇ ಕರ್ಕೊಂಡ್ ಬಂದಿರೋದು.
ಅಂದ್ರೆ ವಂಶ ಪರಂಪರೆ.
ವಂಶ ಪರಂಪರೆಯಿಂದ ನಾವು ಪೂಜೆ ಮಾಡ್ತೀವಿ.
ಸರ್, ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ, ಅವ್ರೇನ್ ಅರ್ಥ ಮಾಡ್ಕೋಬೇಕು, ಈ ಶಿವರಾತ್ರಿ ಟೈಮಲ್ಲಿ ನಾನ್ ವೆಜ್ ಮಾಡುವಂತ ಪದ್ಧತಿ ಯಾವಾಗ ಬಂತು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ.
ಹ್ಮ್ ಸರ್, ಇಲ್ಲಿ ನಮ್ಮ ಏನ್ ನಮ್ಮ ವಂಶಸ್ಥರು ಇಲ್ಲಿಗೆ ಬಂದಾಗ ಈ ಶ್ರೀ ಚೆನ್ನಪ್ಪ ಸ್ವಾಮಿ ಅವರು ನಮ್ಮ ಕರ್ಕೊಂಡ್ ಬಂದ್ರಲ್ಲ ಅಲ್ಲಿಂದ, ಅವಾಗಿಂದ ಚೆನ್ನಪ್ಪ ಸ್ವಾಮಿ ಅವರು ಏನ್ ಹೇಳಿದ್ರು, ಈಗ ನಮ್ಮ ಬೇಡರ ಕಣ್ಣಪ್ಪನ ಏನಾಗಿದೆ, ಬೆ- ಬೇಡರ ಕಣ್ಣಪ್ಪರದು ಏನು ಇದಿದೆ, ಅದೇ ತರ ಇಲ್ಲಿ ಇದ್ದಂತ ಸಿಸಿಬೇಸನ್ನು ಫುಲ್ ಕಾಡಿತ್ತಾಗ, ಅದು ನಮ್ಮ ಏನು ಮಂಗಾಳಿ ಇದೇನಿದೆ ಫುಲ್ ಕಾಡು. ಮಂಗಾಳಿಲಿರುವಂತದ್ದು ಬರೀ ಒಂದು ಹದಿನೈದು ಮನೆಯಷ್ಟು ಮಾತ್ರ ಈ ಊರಿದ್ದದ್ದು ನಾವು ಬಂದಂತ ಕಾಲದಲ್ಲಿ. ಆ ಹದಿನೈದು ಮನೆಯವರು ಒಂದು ಕುಳ ಏನಿದೆ ಅದು ಮಂಗಾಳಿ ಇರೋದು. ಆಗ ಕಾಡಿದ್ದಂತ ಕಾಲದಲ್ಲಿ ಅಲ್ಲಿ ಬಂದಂತದ್ದು ಏನೇನಿದೆ ಅನ್ನೋದು ಅವ್ರಿಗೆ ಗೊತ್ತಿಲ್ದೇನೆ ಅವಾಗ ದೇವರೇ ಅವ್ರಿಗೆ ಈ ಇದು ನನ್ಗೆ ಮಾಂಸಾಹಾರ ಬೇಕು, ಆ, ಯಾರಿಗೆ ಸಿದ್ದಪ್ಪಾಜಿ ಅವ್ರಿಗೆ ಮಾಂಸಾಹಾರ ತಿಳ್ಕೊಳ್ಳಿ, ಇದು ಮೇನ್ ಪಾಯಿಂಟು. ಚೆನ್ನಪ್ಪ ಸ್ವಾಮಿ ಅವ್ರಿಗೆ ಸಿಹಿ ಊಟ. ಇವರು ನನ್ನ ಬಂಟ, ನನ್ನ ಸಿದ್ದಪ್ಪಾಜಿ, ಆ, ಅವ್ರಿಗೆ ಮಾಂಸಾಹಾರ ಮಾಡ್ಬೇಕು, ನಂಗೆ ಸಿಹಿ ಊಟ ಮಾಡಾದ್ಮೇಲೆ ಮಹಾಶಿವರಾತ್ರಿ ದಿನ ಕಂಟಿನ್ಯೂ ಇರ್ಬೇಕು ಅಂದ್ಬಿಟ್ಟು ಅವಾಗ ಇವರು ನಮ್ಮ ಏನು ನಮ್ಮ ಪೂರ್ವಜರೇ ಅವ್ರಿಗೆ ಚೆನ್ನಪ್ಪ ಸ್ವಾಮಿ ಅವ್ರು ಹೇಳ್ದಾಗೆ ಅದು ಕಂಟಿನ್ಯೂ ಸ್ಟಾರ್ಟ್ ಆಯ್ತು. ಅವತ್ತೇನೋ ಒಂದು ಸ್ವಲ್ಪ ಒಂದ್ ಕೋಳಿನೇ ಕೂದಿ ಸ್ಟಾರ್ಟ್ ಆಗಿರ್ಬೋದು. ಇವತ್ತು ಈ ಮಠಕ್ಕೆ ಹೋಗ್ಬೇಕು ಅಂತಂದ್ರೆ ಸುಮಾರು ಆ ಜನ ಕಾರಣಕರ್ತಿದ್ದಾರೆ, ಆ, ಆಮೇಲೆ ಭಕ್ತಾದಿಗಳು ಕಾರಣಕರ್ತು. ಆಗ ಒಂದ್ ಕೋಳಿ ಇರೋದು, ಈಗ ಯಾರೋ ಇನ್ನೊಬ್ರು ಭಕ್ತಾದಿಗಳು ಬಂದು ಅಲ್ಲಿ ಅವತ್ತು ಏನೋ ಪೂಜೆಗೆ ಅಂತ ಬಂದಾಗ ಅವರು ಓ ನೆಕ್ಸ್ಟ್ ನಾನು ಏನೋ ಒಂದ್ ಕೊಡ್ತೀನಿ, ನನ್ ಕೋರಿಕೆ ಒಳ್ಳೇದಾಗ್ಲಿ ಅಂತ ಅನ್ಕೊಂಡಾಗ ಅವ್ರಿಗೆ ಆ ಕೋರಿಕೆ ಒಳ್ಳೇದಾಗಿರ್ತಾರೆ ವರ್ಷದಲ್ಲಿ. ಅವರು ಆ ವರ್ಷ ವರ್ಷ ಅವ್ರಿಗೇನು ಹರಕೆ ಏನ್ ತೀರ್ಸ್ಬೇಕು ಅದು ತೀರ್ಸ್ಕೊಂಡು ಹೋಗ್ತಾ ಇದ್ರೆ ಆ ಇದು ಇಲ್ಲಿ ಗಂಟ ಬಂದಿದೆ ಸರ್.
ಅಂದ್ರೆ ಇನ್ನು ಇನ್ನು ಯಾವ ಇಲ್ಲಿ ಪೂಜೆ ಇರುತ್ತೆ ಸರ್?
ಸರ್, ಇಲ್ಲಿ ಬೆಳಗಿನ ಜಾವ ಪ್ರತಿ ಒಂದು ದಿನನೂ ಯಾವ ಕ್ಲೋಸ್ ಇಲ್ಲ, ಪ್ರತಿ ಒಂದ್ ನಿತ್ಯನು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡೇಬೇಕು. ಭಕ್ತಾದಿಗಳು ಬರ್ಲಿ ಬರ್ದೇ ಹೋಗ್ಲಿ, ನಮ್ದೇನ್ ಕರ್ತವ್ಯ ಬೆಳಗ್ಗೆ ಸಾಯಂಕಾಲ ಚ- ದೇವ್ರಿಗೆ ಪೂಜೆ ಮಾಡಬೇಕು.
ಅಂದ್ರೆ ಈಗ ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಮಾಂಸ ಮಾಡುವಾಗ ಇಲ್ಲಿ ಯಾರು ಅಬ್ಜೆಕ್ಷನ್ ಏನೋ ಮಾಡಿದ್ರ ಅಂತ ಯಾಕೆ ಮಾಡ್ತಾ ಇದ್ರಿ, ಏನಕ್ಕೆ ಅಂತ ಏನು ಕೇಳಲಿಲ್ಲ ಇವರು?
ಹ್ಮ್. ಸರ್, ಯಾರೂನು ಇವತ್ತುವರೆಗೂ ಅಬ್ಜೆಕ್ಷನ್ ಮಾಡಕ್ ಮಾಡ್ಲಿಲ್ಲ. ಯಾಕೆ ಮಾಡ್ಬೇಕು ಅಂತಂದು ಕೇಳಲಿಲ್ಲ. ಯಾಕೆ ಅಂತಂದ್ರೆ ಅಬ್ಜೆಕ್ಷನ್ ಮಾಡೋಕೆ ಅವ್ರು ಬಂದ್ರೂನು ಅವ್ರ ಕೈಲಿ ಅದ್ ಬರ್ತಾ ಇಲ್ಲ ಪಾಪ ಮಾತು ಅವ್ರಿಗೆ. ಆ ಆ ದೇವ್ರ ಮಹಿಮೆ ಚೆನ್ನಾಗಿದೆ, ಆ ಅದು ಹಂಗೆ ಹೋಗ್ತಾ ಇದೆ ಸರ್.
ಸರ್, ಇಲ್ಲಿ ಮಕ್ಕಳು ಇಲ್ದಿರೋರು ಯಾವ ರೀತಿ ಅರ್ಕೆ ಮಾಡ್ಕೋಬೇಕು ಸರ್? ಹಾಗೆ ಉದ್ಯೋಗ ಇರುವಂತವ್ರು ಇಲ್ಲಿ ಬಂದು ನಾವು ಏನಾದ್ರು ಅರ್ಕೆ ಮಾಡ್ಕೊಂಡು ಅರ್ಕೆನ ಯಾವಾಗ ತೀರಿಸ್ಬೇಕು? ಇಲ್ಲ ಶಿವರಾತ್ರಿ ಟೈಮಲ್ಲೇ ತೀರಿಸ್ಬೇಕು, ಇಲ್ಲ ಯಾವಾಗ ಬೇಕಾದ್ರೂ ತೀರಿಸ್ಬೋದು ಅಂತ?
ಸರ್, ಇಲ್ಲಿ ಚೆನ್ನಪ್ಪ ಸ್ವಾಮಿ ಮಠದಲ್ಲಿ ಮಕ್ಕಳಾಗ್ದವ್ರಿಗೆ ನಾವು ಒಂದು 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 ಪಿನ್ನಿ ಅಂತ ಒಂದು ಒಂದು ಪ್ರಸಾದ ಕೊಡ್ತೀವಿ. ಆ ಪ್ರಸಾದ ತಗೊಂಡಾದ್ಮೇಲೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಾಗಿರೋದು ಇಲ್ಲಿ ನಡ್ಕೊಂಡ್ ಬಂದಿದೆ ಅವಾಗಿಂದನು. ಆಮೇಲೆ ನಮ್ಮ ಸುತ್ತ ಇಲ್ಲಿ ಏನ್ ಹಳ್ಳಿಗಳಿದೆ ಅಲ್ಲಿ ಮಕ್ಳಿಗೆ ಜ್ವರ ಬಂದ್ರು ಇಲ್ಲಿ ಒಂದು ಅಂತ್ರ ಕಟ್ಟಿದ್ರೆ ನಮ್ಮ ಹತ್ರ ಕಪ್ಪು ಧೂಳ್ತ ಇಕ್ಕಿಸಿದ್ರೆ ಜ್ವರ ಹೋಗ್ತಾನೆ ಅನ್ನೋದು ಫೇಮಸ್ ಇದೆ ಇಲ್ಲಿ. ಅದು ಕಂಟಿನ್ಯೂ ಆಗ್ತಾ ಇದೆ ಸರ್. ಇದು ಇದು ಇವತ್ತು ಆ ಪವಾಡ ನಡೀತಾ ಇದೆ, ಹಂಗೆ ಇದೆ.
ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ ಸರ್, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಇಲ್ಲಿಗೆ ಸುತ್ತಮುತ್ತ ಇಲ್ಲಿ ಏನ್ ನಮ್ಮ ಚನ್ನಪಟ್ಟಣ ತಾಲೂಕೆ ಇದು ಬಂದು ಚೆನ್ನಪ್ಪ ಸ್ವಾಮಿಯವರ ದೊರೆಗೆ ದೊಡ್ಡವ್ರು ಮಂಟೇಸ್ವಾಮಿ ಅವರು ಈ ನೀನು ಈ ತಾಲೂಕಲ್ಲಿ ಹೋಗಿ ನೀನು ಇಲ್ಲಿರಪ್ಪ ಅಂತ ಕಳ್ಸಿರೋದು ನಮ್ಮ ಚನ್ನಪಟ್ಟಣ ತಾಲೂಕು. ರಾಮನಗರ ಏನಿದೆ ಈ ಡಿಸ್ಟಿಕ್ ಅಲ್ಲಿ ನೀನು ಈ ಈ ಕಡೆ ಎಲ್ಲ ನೀನ್ ನೋಡ್ಬೇಕು ಅಂತ ದೊರೆಗೆ ದೊಡ್ಡ ಮಂಟೇಸ್ವಾಮಿ ಅವ್ರ ಶಿಷ್ಯ ಚೆನ್ನಪ್ಪ ಸ್ವಾಮಿ ಅವರು ಇಲ್ಲಿ ಕಳ್ಸ್ಕೊಟ್ಟಿರೋದು. ಅವರು ಏನೇ ಅಂದ್ರೆ ಈ ಏನ್ ನಮ್ಮ ಜಿಲ್ಲೆ ಆ ಅಕ್ಕಪಕ್ಕ ಜಿಲ್ಲೆ ಎಲ್ಲರೂ ಸುತ್ತಮುತ್ತ ಬರ್ತಾರೆ ಸರ್. ದೂರನು ಬರ್ತಾರೆ. ಕುಳಗಳು ಹೋಗಿ ಏನ್ ಗೊತ್ತಾ, ನಮ್ಮ ಜಿಲ್ಲೆಯವರೇ ಹೋಗಿ ಬೇರೆ ಕಡೆ ಎಲ್ಲೋ ಇರ್ತಾರೆ, ಅಲ್ಲೆಲ್ಲ ಅಣ್ತಮ್ಮ ಅವ್ರವ್ರ ಅವ್ರ ಅಣ್ತಮ್ಮ ಇರ್ತಾರೆ, ಆ ಕಡೆ ಎಲ್ಲ ಬರೋದು. ಆದ್ರೆ ನಮ್ಮ ಜಿಲ್ಲೆದು ಇಂಪಾರ್ಟೆಂಟ್ ಆಗಿ ನಮ್ಮ ಚೆನ್ನಪ್ಪ ಸ್ವಾಮಿಗೆ ಇದೆ ಸರ್.
ಈಗ ನೈಟು ಎಷ್ಟು ಜನ ಸೇರುವ ಸಾಧ್ಯತೆ ಇರುತ್ತೆ ಸರ್?
ಸರ್ ಇಲ್ಲ, ಇವತ್ತು ನೈಟು ನಾವೊಂದು ಐದರಿಂದ ಆರು ಸಾವಿರ ಜನ ಇದೆ ಸರ್.
ಇಲ್ಲಿ ಸೇರುತ್ತೆ?
ಹೌದೌದು.
ಸರಿ ಸರ್, ಧನ್ಯವಾದಗಳು.
Okay, thank you.
Sir ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
Puttegowda, A C Puttegowda.
Sir, ಈ ಶಿವರಾತ್ರಿ ಟೈಮಲ್ಲಿ ಈ ಮಾಂಸ ಮಾಡೋ ಪದ್ಧತಿ ಯಾವಾಗಿಂದ ಬಂತು ಸರ್ ಇದು?
ಹಾ ಸರ್, ಹಿಂದೆ ನೂರೈವತ್ತು ವರ್ಷದಿಂದ ಹಿಂದೆ ಇಲ್ಲಿ ಒಬ್ರು ತಂದಿಸ್ಕೊಂಡ್ರು, ಇದು ಅವ್ರ ಹೆಸರು ಏನೋ ಹೇಳ್ತಲ್ಲಪ್ಪ, ಸನ್ಯಾಸಿಗಳು ಏನೋ ಹೇಳ್ತಲ್ಲ, ಅವಾಗ ತಂದಿಸ್ಕೊಂಡ್ರು ಅಂತ ಹಿಂದೆ ಈ ಊರ್ನವ್ರು ಇಲ್ಲಿ ಈ ಸ್ಥಾನಕ್ಕೆ ಇಲ್ಲಿ ಅವಾಗ ತಂದಿಸ್ಕೊಂಡಾಗ ಇಲ್ಲಿ ನಾಲ್ಕು ಜನಕ್ಕೆ ನೆಲೆ ಮಾಡಿ ಈ ತರ ಕೊಡ್ಬೇಕು ಈ ತರ ಕೊಡ್ಬೇಕು ಅಂತ ಊರ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ ಮಾಡೋದು ಅವತ್ತಿನ ಕಾಲದಲ್ಲಿ ಅವ್ರಿಗೆ.
ಹ್ಮ್
ಆಗ ಅವರು ಬಂದವ್ರಿಗೆ ಊಟ ಕೊಟ್ಕೊಂಡು ಬಂದ್ರು, ಪೂಜೆ ಮಾಡ್ಕೊಂಡು ಆ ಕೋಳಿ ಶಿವರಾತ್ರಿಯಲ್ಲಿ ಬಿಡ್ದಿನ ಅಂತರು ತತ್ತಿರು ಕೋಳಿಗಳ, ಇನ್ನೇನು ಕೋಳಿ ಬಿಟ್ರಿ ಅವತ್ತಿನ ಕಾಲದಲ್ಲಿ ಬರೀ ಕೋಳಿನೇ.
ಹ್ಮ್
ಆ ಹಿಂಗೆ ಮಾಡ್ಕೊಂಡು ಆ ಮನೆಗೆ ನಾಲ್ಕು ಜನ ಬಂದ್ರೆ ಒಂದಷ್ಟು ಅಕ್ಕಿ ರಾಗಿ ಕೋಳಿ ತರೋದು ಮಾಡ್ಕೋದು, ಇವ್ರು ಊಟ ಮಾಡೋರು, ಬಂದವರು ಊಟ ಮಾಡ್ಕೊಂಡು, ಯಾರ ಅಕ್ಕಪಕ್ಕ ಇನ್ನಿಬ್ರು ಬಂದ್ರು ಭಿಕ್ಷುಕರು ಊಟ ಮಾಡ್ತಿರೋ ಅವತ್ತು.
ಹಾ ಹಾ
ಈ ತರ ಪದ್ಧತಿ ಹಿಂದೆ ಇದ್ದದ್ದು ಅದು.
ಹಾ
ಹಾ, ನಾವು ನೋಡ್ದಿದ್ದು ಇನ್ನೇನು ಎಪ್ಪತ್ತು ವರ್ಷ ನೋಡ್ತಾ ಇವಿ. ನಾ ಸಣ್ಣ ಮಗಿನ ತಾಯಿಂದ ಇಲ್ಲಿ ಬರ್ತಾ ಇದ್ ನಾನು, ನಮ್ಮ ಮನೆ ಕರ್ಕೊ ಬರ್ತಾ ಇದ್ದು. ಈಗ ನಾವ್ ಎದ್ದ ಮೇಲೆ ಐವತ್ತು ವರ್ಷದಿಂದ ಈ ತರ ನಾವ್ ಹೇಳ್ತೀವಿ, ಕೇಳಿ ಅದೇನು ಅಂತ.
ಅಂದ್ರೆ ನಾನು ಇದೇ ಕೇಳ್ತಾ ಇರೋದು, ಈ ಇಡೀ ಎಲ್ಲೂ ಮಾಂಸ ಶಿವರಾತ್ರಿಗೆ ಮಾಡುವಂತಿಲ್ಲ, ಆದ್ರೆ ಇಲ್ಲಿ ಮಾತ್ರ ಮಾಡುವಂತ ಪದ್ಧತಿ ಇದ್ದ ಅದೇ ಕೇಳಿದ್ದು, ಯಾವಾಗಿಂದ ಇದು ಇದಾಗಿತ್ತು?
ಹಾ, ಇಲ್ಲ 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 ಇಲ್ಲ. ಹಾ, ಅದೇ ಇಲ್ಲಿಂದ ಬರ್ತಾ ಇತ್ತಲ್ರ, ನಾವು ಬಂದ್ಮೇಲೆ ಒಂದ್ ಐದಾರು ವರ್ಷ ಮಾಡ್ದೋ ಅವಾಗ ಯಥೇಚ್ಛಾಗಿ ಕಟ್ಕೊ ಕಟ್ಕೊ ಮಾಡ್ದೋ, ನಾವು ತಂದು ಹಾಕೋದು ಅವರು ತರೋದು.
ಹಾ ಹ್ಮ್ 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 ಹಾ
ಆ ಇಲ್ಲೇ ನಮ್ ನಮ್ಗೆ ಈ ತರ ಭಾರಿ ಜ್ವರ ನಡೀತು. ಅವಾಗ್ಲೇ ಒಂದ್ ಐನೂರು ಜನ ಗಂಟೆ ಊಟ ನಡೀತಿತ್ತು.
ಹ್ಮ್
ಏನ್ ಸರ್ ಐನೂರು ಜನ ಊಟ ನಡೀತಿತ್ತು. ಆಮೇಲೆ ತಿರ್ಗಿ ಒಂದ್ ವರ್ಷ ಎಲ್ಲ ಏನು ಸುತ್ತಮುತ್ತ ಹಿಂಗೆ ಮಾಂಸ ಮಾಂಸ ಅಂತಾರೆ ಅಂದ್ಬಿಟ್ಟು ಮಡ್ತಾ ಐನೂರು ದೊಡ್ಡಯ್ಯನವ್ರ ಮಗ ಚೆನ್ನಪ್ಪ ಅಂತವ್ರೆ. ಅವ್ರು ಈ ವರ್ಷ ತಪ್ಪಿಸ್ಮ ಪುಟ್ಟಪ್ಪ, ರಾತ್ರಿ ಅನ್ನ ಸಾರು ಪಾಯಸ ಊಟ ಮಾಡ್ಬಿಡ, ಬೆಳಿಗ್ಗೆ ಮಾಡ್ಕೊಂಡ್ ಎಲ್ಲ ಹೋಲಿ ಅಂತ ಹೇಳಿದ್ರು. ಸರಿ ಅಷ್ಟೇ ಮಾಡಿ ಸ್ವಾಮಿ, ನೀವು ಹೇಳಿದ್ಮೇಲೆ ನನ್ಗೇನಾಗಬೇಕಾಗಿದ್ದು ಮಾಡಿ ಅಂದೆ. ಆ ರಾತ್ರಿ ಅನ್ನ ಸಾರು ಪಾಯಸ ಊಟ ಮಾಡಿದ್ರು. ಎಲ್ಲ ಕತೆಗೆ ನಾನು ಮಾಡ್ತಿದ್ದೆ, ಕತೆಗೆಲ್ಲ ಬರ್ತಿರೋ ಅವತ್ತು ಬೆಳಗಾನ ಮಾಡಿದ್ರು, ಊಟ ಬೆಳಗ್ಗೆ ಇಟ್ಕೊ ಬಂದ್ರು. ಅರ್ಧ ರಾತ್ರಿ ಏನಂತೆ ಕೋಳಿ ಎಲ್ಲ ಕಟಾಕಿದ್ ಕೋಳಿ ಎದ್ದು ಬಂದ್ಬಿಟ್ಟು ನಾಲ್ಕೈದು ಅಂತ, ಓ ಬಂದ್ಬಿಟ್ಟು ಬಂದ್ಬಿಟ್ಟು ಅಂದ್ರು. ನಾನು ಒಳಗೆ ಪಲಾರ ಎಲ್ಲ ಇದ್ ರೆಡಿ ಮಾಡ್ಬೇಕಲ್ಲ, ಅಲ್ಲಿ ಮಾಡಿಸ್ತಾ ಇದ್ದೆ, ನಾನು ಹೊರಗಡೆ ಮಾಡಿಸ್ತಾ ಇದ್ದೆ. ಯಾಕೆ ಜನಗಳಿಗೆ ಒಂದ್ ಐದು ಟ್ರಿಪ್ಪು ರಸಾಯನ ಪ್ರಸಾದ ಹೆಸರು ಬೇಳೆ ಕಳೆ ಕಡಲೆಗುರಿ ಕೊಡ್ತಾ ಇದ್ದೆ. ಅವಾಗ ಒಂದ್ ಟೈಮ್ ಟೀನು ಟೀ ಕಾಫಿ ಕೊಡ್ತಾ ಇದ್ದೆ ಅವತ್ತಿನ ಟೈಮಲ್ಲಿ. ಅದನ್ನು ಮಾಡ್ದೋ, ನೂರು ಲೋಟ ಇನ್ನೂರು ಲೋಟ ತಂದು ಅದನ್ನು ಮಾಡ್ದೋ. ನಾವು ಒಳಗಿದ್ದ ನೋಡ್ಕೊ ಇಲ್ಲ, ಬಂದ್ಬಿಟ್ಟು ಬಂದ್ಬಿಟ್ಟು ಹಿಡ್ಕೋಕ್ ದಬಾಕಿ ಅಂದ್ರು. ಆಗ ಎದ್ದು ಬಂದು ನೋಡುವದಕ್ಕೆ ಹಿಡ್ಕೊ ಹೊಂಟೋಗಿದ್ರು. ಆಮೇಲೆ ಓ ಪುಟ್ಟಪ್ಪ ಸ ಎಲ್ಲ ಬೆಳಗ್ಗೆ ಹೊತ್ತು ಎದ್ದು ಈ ಸಲ ಮಾಡ್ಕೊಂಡೋಗ ತಪ್ಸಕ್ ಆಗಲ್ಲ, ಇದ ರಾತ್ರಿಗೆ ಮಾಡ್ಬೇಕು. ಕೋಳಿ ಎಲ್ಲ ಕತೆ ಆಗೋತ್ತಾಗೆ ಆಗ ಕರಿಯಪ್ಪನ ದೊಡ್ಡವ್ರು ಬರ್ತಿದ್ರು ಕತೆ ಆಡೋಕೆ, ಭಾರಿ ಚೆನ್ನಾಗಿ ಆಡ್ತಿರೋರು ಅವ್ರ ಆಗ ಭಾರಿ ಚೆನ್ನಾಗಿತ್ತು ಅವತ್ತು. ಹಿಂಗ್ ಬಂದ್ಬಿಡ್ತು ಆಗೋದ್ರ ತಪ್ಸೋದ್ ಬೇಡ ಅಂದ್ರು. ಸರಿ ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಮಾಡಿ, ನಂದೇನು ಇಲ್ಲಿಂದ ಹೆಂಗ್ ಬಂದ್ ಹಂಗ್ ಮಾಡ್ಕೊಲಿ ಬಿಡಿ ಅಂದು. ಅವತ್ತಿಂದ ಈಚೆಗೆ ಕಂಟಿನ್ಯೂ ಆಗಿ ಮಾಡ್ಕೊಯ್ತಾ ಇದ್ದು. ಅವಾಗ ಮಾಡ್ಕೊಯ್ತಾ ಇರ್ತೆ, ಅವಾಗ ಮರಿಗಳು ಬರ್ತಾ ಇರ್ಲಿಲ್ಲ. ನಾನು ಬರೀ ಕೋಳಿಗಳು ಬರ್ತಾ ಇದ್ದೆ, ಎಲ್ಲ ನಾಟಿ ಕೋಳಿಗಳೇ ಬರ್ತಾ ಇದ್ದು. ಆಮೇಲೆ ಪಾರಂ ಕೋಳಿ ಸೃಷ್ಟಿ ಆಯ್ತು. ಆಮೇಲೆ ಆಮೇಲೆ ಕೋಳಿ ಜಾಸ್ತಿ ಬರೋ ಶುರು ಮಾಡ್ದು. ಆಮೇಲೆ ಯಾರು ಮರಿ ಅರಕೆ ಒಪ್ಕೊಂಡ್ರು ಆ ಒಂದ್ ವಾತ್ ಮರಿ ಆಡು ಮರಿ ತಂತಂದು ಕೊಡೋರು. ಎಲ್ಲ ಅಲ್ಲೇ ಸೇರ್ಕೊಂಡು ಊರ್ ಗ್ರಾಮಸ್ಥರು ಸ್ವಲ್ಪ ಸಪೋರ್ಟ್ ಕೊಡ್ತಿದ್ರು ಅಷ್ಟೇ. ಆಮೇಲೆ ಒಂದ್ ಹತ್ತು ವರ್ಷ ಆದ್ಮೇಲೆ ಆಮೇಲೆ ಈ ಮರಿಯಣ್ಣ ದೊಡ್ಡಣ್ಣ ಅಂತಿದ್ರು, ಅವರು ನಮ್ ಗುಂಪು ಸೇರ್ಕೊಂಡ್ರು. ಎಲ್ಲ ಸೇರ್ಕೊಂಡ್ಮೇಲೆ ಏನೋ ಮುಂದರ್ಲಿ ಕಣಪ್ಪ ಅನ್ಬಿಟ್ಟು ಎಲ್ಲ ಸೇರ್ಕೊಂಡು ಕಾರ್ಯಕ್ರಮ ಊಟ ಮಾಡಿ ಎಲ್ಲ ಬಾಳೆ ಎಲೆ ತರೋದು. ಜುನ್ನಿ ಅವತ್ತು ಈ ಬಾಳೆ ಎಲೆನೂ ಇಲ್ಲ ಬಿಡಿ, ಏನು ಇಸ್ತ್ರಿ ಎಲ್ಲ ಇದ್ದು, ಮುತ್ರದ ಇಸ್ತ್ರಿ ಎಲ್ಲ ಹಾ ಅವೇ ಇದ್ದವು, ಜುನ್ನಿ ಅವೇ ಇದ್ದವು, ಇವೆಲ್ಲ ಇರ್ಲಿಲ್ಲ. ಅವೆಲ್ಲ ಕೊಟ್ಕೊಂಡು ಅವೆಲ್ಲ ಮಾಡ್ದ ಆ ಟೈಮಲ್ಲಿ. ಆಮೇಲೆ ಮಾಡ್ತಾ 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 ಈಗ ಒಂದ್ ಇಪ್ಪತ್ತೈದು ವರ್ಷದಿಂದ ಸ್ವಲ್ಪ ಊರವರು ಸ್ವಲ್ಪ ಜಾಸ್ತಿ ಹೆಲ್ಪ್ ಮಾಡಕ್ ಶುರು ಮಾಡಿದ್ರು. ಎಲ್ಲ ಕಾರ್ಯ ಮಾಡುವಾಗ ನಿಂತ್ಕೋವಾಗ ಕೆಲವರು. ಆಮೇಲೆ ಜನ ಕೊಡೋರು ಜಾಸ್ತಿ ಆದ್ರು. ಆಮೇಲೆ ನಾವು ಉನ್ನತ ಮಾಡ್ಲಿ ಬಿಡಪ್ಪ, ಯಾವಾಗ ನಮ್ ನಮ್ ಜಮೀನದಿಲ್ಲ ಎಂಟು ಎಕರೆ, ಆ ಜಮೀನು ದೇಶದಿಂದ ಚೆನ್ನಾಗೇ ಮಾಡ್ಕೊ ಹೋಗುವ, ನಮ್ಗೆ ತೋಟ ಇಲ್ಲದೆ ಇಲ್ಲಿಂದ ನಾವ್ಯಾಕೆ ಮಾಡಬಾರ್ದು ಅಂತ ನನಗೆ ಉದ್ದೇಶ ಐವತ್ತು ವರ್ಷದಲ್ಲೇ ಬಂತು.
ಅಂದ್ರೆ ಇಲ್ಲಿ ಮರಿ ಅಥವಾ ಕೋಳಿಗಳನ್ನ ಕೊಡುವಂತದ್ದು ದೇವಸ್ಥಾನ ಕಡೆಯಿಂದ ಇಲ್ಲ ಭಕ್ತಾದಿಗೆ ಹರಕೆ ರೂಪ ಕೊಡುವಂತದ್ದು?
ಹಾ ಇಲ್ಲ, ಭಕ್ತಾದಿಗಳು ಅರ್ಕೆ ರೂಪದಲ್ಲೂ ಕೊಡ್ತಾವ್ರಲ್ಲ, ಎಲ್ಲ ಭಕ್ತಾದಿಗಳು ಜಾಸ್ತಿ ಕೊಡ್ತಾವ್ರೆ ಇತ್ತೀಚೆಗೆ, ಎಲ್ಲ ಜಾಸ್ತಿ ಕೊಡ್ತಾವ್ರೆ.
ಅಂದ್ರೆ ಇದು ಈ ದೇವಸ್ಥಾನದಲ್ಲಿ ಪೂಜೆ ನಡೆಯುವಾಗ ಬೆಳಗ್ಗೆ ಟೈಮಲ್ಲಿ ನಡೆಯುತ್ತೆ ಇಲ್ಲ ವಾರ ಇಂಥ ದಿನ ಅಂತ ಇದೆಯಲ್ಲ, ಡೈಲಿ ನಡೆಯುತ್ತೆ?
ಹಾ ಡೈಲಿ ಇರ್ತದೆ.
ಡೈಲಿ ಪೂಜೆ.
ಹಾ ಡೈಲಿ ಮಾಂಸ ಕೋಳಿ ತಂದು ಯಾರು ಮಾಡ್ಕೋದು. ಮರಿ ಕೋಳಿ ಸ್ವ ಕೆಲವು ಸೋಮವಾರ ಕಮ್ಮಿ ಮಾಡ್ತಾರೆ, ಭಾನುವಾರ ಶುಕ್ರವಾರ ಇನ್ ಮಿಕ್ನಾದ ವಾರ ಎಲ್ಲ ಮಾಡ್ಕೊ ಮಾಡ್ಕೊ ಹೋಯ್ತಾರೆ ಜನಗಳು. ಎಲ್ಲ ಈ ಸುತ್ತಳ್ಳಿ ಎಲ್ಲ ಈ ಇಡೀ ಈ ತಾಲೂಕ್ನವರು ಆ ಬಂದ್ ಮಾಡ್ಕೋ ಪದ್ಧತಿ ಇಲ್ಲಿಂದ ಅದು ಅರ್ಕೆ ಮಾಡ್ಕೋತಾರೆ. ಅವ್ರ ಮನೆ ದೇವರು ಇರ್ತಾರೆ, ಏನೋ ನಮ್ಗೆ ಸ್ವಾಮಿ ಚೆನ್ನಪ್ಪ ಒಳ್ಳೇದ್ ಮಾಡ್ತಾರೆ ಅಂತ ಒಪ್ಕೊ ಒಪ್ಕೊಂಡು ಹುಡುಕ್ತಾಟಿಲಿ ಅವರು ಏನೋ ಪಾರ್ಟಿ ಮಾಡ್ದಂಗೆ ಕೋಳಿ ತರೋದು ಮಾಡೋದು ಬೆಟ್ಟದ ಮೇಲೆ. ಹಿಂದೆ ಸುಮಾರು ಜನ ಮಾಡ್ತಿದ್ರು, ಮಂಗ್ಳೂರ್ ಕಡೆಯಿಂದ ಸುಮಾರು ಜನ ಬರೋರು, ನಾಲ್ಕು ಕಡೆ ಹುಡುಗರುಗಳು. ಓ ಯಾಕೆ ಹೆಂಗ್ ಬರ್ತೀರ, ಇಲ್ಲೇ ಅಡ್ಗೆ ಮಾಡ್ಕೊ ಕೋಳಿ ಕುಯ್ಕೊ ಮಾಡ್ಕೊಂಡು ಹೋಯ್ತೀವಿ ಅನ್ನೋರು. ಹಿಂದೆ ನಾನು ಅಲ್ಲಿ ಹೋಗಿ ಎಷ್ಟೋ ದಿನ ತಂಗಿನಿ ಬೆಟ್ಟದ ಮೇಲೆ ಹಿಂದೆ ನಾನು.
ನೈಟ್ ಒಬ್ಬೊಬ್ಬನೇ ತಂಗಿನ ಅವತ್ತಿನ ಕಾಲದಲ್ಲಿ.
ಮೇನ್ ಮೂಲ ಅಲ್ಲಿ ಬೆಟ್ಟದಲ್ಲಿ ಇರುವಂತದ್ದು ಇಲ್ಲ?
ಇಲ್ಲ, ಇಲ್ಲಿ ಇಲ್ಲೇ ಇಲ್ಲೇ ಹಾ, ಇದೇ ಮೂಲ.
ಇದು ಮೂಲ.
ಆ, ಇಲ್ಲಿಂದ ಹೋಗಿ ಅಲ್ಲಿ ಸ್ಥಳ ಹೂಡಿರೋದಂತೆ ಚೆನ್ನಪ್ಪನ. ಅದು ಎಲ್ಲ ನಮ್ಗೆ ಗೊತ್ತಿಲ್ಲ, ಹಿರೀಕರು ಹೇಳ್ತಾ ಇರೋದು.
ಅಲ್ಲಿ ಹೋಗಿ ವಾತಾವರಣ ತಗೊಂಡು ಅವರು.
ಬಾಯಿಯಿಂದ ಬಾಯಿಗೆ, ಬಾಯಿಯಿಂದ ಬಾಯಿಗೆ ಬಂದಿರುವಂತದ್ದು.
ಹಾ, ಇಲ್ಲಿ ಇದ್ದಿ ನೆಲೆ ಹೂಡಿ ಇಲ್ಲಿಂದ ಮಳೆ ಗುಂಪು ಜೋರಾಗಿತ್ತು, ಇಲ್ಲಿಂದ ಹೋಗಿ ಅಲ್ಲಿ ನೆಲೆ ಆಗಿರೋದು ಅಷ್ಟೇ.
ಸರಿ ಸರ್, ಇಷ್ಟು ಮಾಹಿತಿ ತಿಳಿಸ್ಕೊಟ್ಟು ಧನ್ಯವಾದಗಳು ಸರ್.
ಹಾ, ಆಯ್ತು, ನಮಸ್ಕಾರ ಸ್ವಾಮಿ. ನಮಸ್ಕಾರ.